ಸರಿಗಪದ ಸರಿಗ ರಿ
ಭಗವಾನ್ ಬುದ್ಧರು ಬೋಧಿಸಿರುವ ಧಮ್ಮ ಈ ಯಾವುದೇ ಒಂದು ಕಾಲಕ್ಕೆ ಸೀಮಿತವಾಗಿರೋದಲ್ಲ. ಅವ್ರು ಹೇಳಿರೋದು ಮನಸ್ಸಿನ ಬಗ್ಗೆ, ಮನಸ್ಸಿನ ಗುಣಗಳ ಬಗ್ಗೆ. ಇವಾಗ ಕೋಪ ಬರ್ತಾ ಇತ್ತು, ಇವಾಗಲೂ ಬರ್ತಾ ಇದೆ. ಕೋಪ ಬಂದಾಗ ಏನು ಮಾಡಬೇಕು ಅದನ್ನು ಹೇಳ್ಕೊಡ್ತಾರೆ. ಮೈತ್ರಿಯನ್ನು ಹೇಗೆ ಬೆಳೆಸ್ಕೊಳ್ಬೇಕು, ಯಾರಿಗೆ ಕೊಡಬೇಕು ಅಂತ ಅದನ್ನು ಹೇಳ್ಕೊಡ್ತಾರೆ. ಲೋಭವನ್ನು ಹೇಗೆ ನಾವು ದಾಟಿ ಹೋಗಬೇಕು. ಇವಾಗ ಊಟ ಮಾಡ್ತೀವಿ, ಊಟ ಮಾಡುವಾಗ ಲೋಭದಿಂದ ಊಟ ಮಾಡ್ಬೋದು, ಆದರೆ ಅದೇ ಮನಪೂರ್ವಕವಾಗಿ, ಗೌರವಪೂರ್ವಕವಾಗಿ, ಕೃತಜ್ಞತಾ ಭಾವದಿಂದ ಈ ಆಹಾರ ಎಷ್ಟು ಕಷ್ಟಪಟ್ಟು ಎಷ್ಟು ಜನ ಕೆಲಸ ಮಾಡಿದ್ದಾರೆ, ಅವರೆಲ್ಲ ಸುಖವಾಗಿರಲಿ ಅಂಥೇಳಿ ಮನೆಯಲ್ಲಿ ಯಾರು ತಾಯಿ ಯಾರು ಅಡುಗೆ ಮಾಡಿದ್ದಾರೆ ಅವರಿಗೆ ಕೃತಜ್ಞತೆ, thanks ಹೇಳ್ತಾ ಊಟ ಮಾಡೋದನ್ನು ಕಲಿತೀವಿ ಅಲ್ವಾ? ಅವಾಗಲೂ ಊಟ ಮಾಡ್ತಾಯಿದ್ರು, ಈಗಲೂ ಊಟ ಮಾಡ್ತಾಯಿದ್ದಾರೆ. ಸೊ ಅದನ್ನು ಆದ್ದರಿಂದ ಭಗವಾನ್ ಬುದ್ಧರು ಹೇಳಿರುವ ಎಲ್ಲ ಧಮ್ಮ ವಿಷಯಗಳು ಈ ಮನಸ್ಸಿಗೆ ಸಂಬಂಧಿಸಿರ್ತಕ್ಕಂಥ, ನಮ್ಮ ಮನೋಭಾವನೆ, ನಮ್ಮ ಕೆಲಸಕ್ಕೆ ಸಂಬಂಧಿಸಿರ್ತಕ್ಕಂಥ ವಿಷಯ ಆಗಿರೋದ್ರಿಂದ ಇವು ಕಾಲಾತೀತ. ಆವಾಗಲೂ ಪ್ರಸ್ತುತತೆ ಪಡೆದಿದ್ವು, ಈಗಲೂ ಪ್ರಸ್ತುತತೆ ಪಡೆದಿದ್ದಾವೆ, ಮುಂದೆಯೂ ಪ್ರಸ್ತುತತೆಯನ್ನು ಹೊಂದಿರ್ತವೆ. ಎಲ್ಲಿವರೆಗೂ ಈ ಲೋಭ, ದ್ವೇಷ, ಜ್ಞಾನ ತುಂಬಿಕೊಂಡಿವೆಯೋ, ಎಲ್ಲಿವರೆಗೂ ಈ ಪ್ರಜ್ಞೆ, ಕರುಣೆ, ಮೈತ್ರಿ ಬೆಳೆಸ್ಕೊಳ್ಳೋ ಅವಶ್ಯಕತೆ ಇದೆಯೋ ಅಲ್ಲಿವರೆಗೂ ಇದು ಪ್ರಸ್ತುತತೆ ಪಡೆದಿದೆ. ಅಂದರೆ ಉದಾಹರಣೆಗಳನ್ನು ಹೇಳಿದಾಗ ಆಗಿನ ಕಾಲದ ದಿನನಿತ್ಯದ ಜೀವನದಲ್ಲಿ ಉದಾಹರಣೆಗಳನ್ನು ಹೇಳ್ತಾ ಇದ್ದರು. ಈಗ ನಾವು ಅದನ್ನು ಈಗಿನ ಕಾಲದ ಉದಾಹರಣೆಗಳ ಈ ಪರಿಸ್ಥಿತಿಗೆ ಆಗಿನ ಕಾಲದಲ್ಲಿ ಎತ್ತಿನ ಬಂಡಿ ಬಗ್ಗೆ ಉದಾಹರಣೆ ಹೇಳ್ತಾಯಿದ್ರು. ಯಾವ ರೀತಿ ಚಕ್ರ ಎತ್ತಿನ ಹಿಂದೆ ಹೋಗ್ತಾ ಇರುತ್ತೋ ಆ ರೀತಿ ಕೆಟ್ಟ ಮಾಡಿದವನ ಹಿಂದೆ ದುಃಖ ಹೋಗ್ತಾ ಇರುತ್ತೆ ಅಂತ. ಈಗ ಎತ್ತಿನ ಬಂಡಿ ಬದಲಾಗಿ ರೈಲು ಬಂಡಿ ಹೇಳೋದು, ಎಂಜಿನ್ ಹಿಂದೆ ಡಬ್ಬಗಳು ಹೋಗ್ತವೆ ಅಂತ ಹೇಳಿ ಆ ಥರ ಉದಾಹರಣೆಯನ್ನು ನಾವು ಇದನ್ನು ಮಾಡ್ಕೊಳ್ಬೋದು. ಆದರೆ ದುಃಖ ಹಿಂದೆ ಬರುತ್ತೆ, ಅದು ನಿಜ, ಆ ಆ ಮಾತು ನಿಜ ಅಲ್ವಾ? ಸೊ ಆದ್ದರಿಂದ ಇವತ್ತು ಪಾಶ್ಚಿಮಾತ್ಯ ದೇಶಗಳಲ್ಲಿ ವಿಶೇಷವಾಗಿ ಯಾಕೆ ಭಗವಾನ್ ಬುದ್ಧರ ಧಮ್ಮ ಅಷ್ಟು ಪ್ರಚಲಿತ ಆಗ್ತಾ ಇದೆ ಅಂತಂದರೆ ಈ ಕಾರಣದಿಂದನೇ. ಇವು ಎಲ್ಲ ಮನಸ್ಸಿನ ಭಾವನೆಗಳನ್ನು ಬೆಳೆಸ್ಕೊಳ್ಳಿಕ್ಕೆ ಆಗಿರೋದ್ರಿಂದ ಎಲ್ಲ ಕಾಲದಲ್ಲಿ, ಎಲ್ಲ ಜಾಗ, ಎಲ್ಲ ಸ್ಥಳಗಳಲ್ಲಿ ಇದನ್ನು ನಾವು ಉಪಯೋಗಿಸ್ಕೊಳ್ಬೋದು.
ಬುದ್ಧನ ಜಾತಕ ಕಥೆಗಳನ್ನು ಕುರಿತು ನಾನು ಮಾತಾಡ್ತಾ ಇದ್ದೀನಿ ಬಂತೆ. ರಾಮಾಯಣ ಮಹಾಭಾರತದ ಕಥೆಗಳ ಮೂಲ ದ್ರವ್ಯಗಳು ಜಾತಕ ಕಥೆಗಳಲ್ಲೂ ಕಂಡುಬರ್ತದೆ. ಗೋವಿನ ಹಾಡಿನ ಅಂಶಗಳ ಕಥೆಗಳು ಅದರೊಳಗಡೆ ಇದೆ. ಸತ್ಯ ಹರಿಶ್ಚಂದ್ರ, ನಳದಮಯಂತಿ ಮುಂತಾದ ಜನಪ್ರಿಯವಾದಂಥ ಕಥೆಗಳು ಜಾತಕ ಕಥೆಗಳಲ್ಲಿ ಇತ್ತು ಅನ್ನೋದಾಯಿತು ಅಂದರೆ, ಬುದ್ಧನ ಹಿಂದಕ್ಕೂ ಈ ಕಥೆಗಳು ನಡೆದಿದ್ದ ಅಥವಾ ಜಾತಕ ಕಥೆಗಳಲ್ಲಿ ಉದಾಹರಣೆ ಕೊಡೋದಕ್ಕೋಸ್ಕರ ಹೇಳಿದಂಥ ಕಥೆಗಳ ಬಂತೆ ಇವು?
ಭಗವಾನ್ ಬುದ್ಧರು ಅನೇಕ ಸಮಯದಲ್ಲಿ ಜಾತಕಗಳನ್ನು ಹೇಳಿದ್ದಾರೆ. ಜಾತಕ ಅಂದರೆ ಅವರ ಹಿಂದಿನ ಹುಟ್ಟಿನ ಅನುಭವ. ಅವರು ಬೋಧಿಸತ್ವವಾಗಿ ಎಣಿಸಲಾರದಷ್ಟು ಜನ್ಮಗಳಲ್ಲಿ ಬೋಧಿಸತ್ವರಾಗಿ ಪಾ ಪಾರಮಿತಗಳನ್ನು ಪರಿಪೂರ್ಣಗೊಳಿಸ್ತಾ ಇದ್ರು. ಇದಕ್ಕೆ ನಾವು ಸಮಯದ ಯಾವ ಸಮಯ ಅಂತ ನಾವು ವರ್ಷದಲ್ಲಿ ಲೆಕ್ಕ ಹಾಕೋದಕ್ಕೆ ಆಗಲ್ಲ. ಇವುಗಳನ್ನು ಕಲ್ಪ ಕಲ್ಪಗಳಲ್ಲಿ ಲೆಕ್ಕ ಹಾಕ್ತಕ್ಕಂಥದ್ದು. ಆದ್ದರಿಂದ ಇವು ನಡೆದಿರ್ತಕ್ಕಂಥ ಘಟನೆಗಳು ಯಾವ ಕಾಲಘಟ್ಟದಲ್ಲಿ ನಡೆದಿವೆ ಅಂತ ಈಗಿನ ಲೆಕ್ಕದಲ್ಲಿ ಹೇಳೋದಕ್ಕೆ ಆಗಲ್ಲ. ಆದರೆ ಭಗವಾನ್ ಬುದ್ಧರು ಜಾತಕ ಅಂತ ಏನು ಹೇಳಿದರು, ಭಗವಾನ್ ಬುದ್ಧರು ಬೇರೆ ಬೇರೆ ವಿಧಾನದಲ್ಲಿ ಹೇಳ್ತಾ ಇದ್ರು. ಗಾಥೆ, ಸೂತ್ರ, ವಿವರಣೆ, ಧಮ್ಮಪದ, ಇತಿವೃತ್ತಕ, ಅದ್ಭುತ ಧಮ್ಮ, ವೇದಲ್ಲ, ವೇದಲ್ಲ ಅಂದರೆ ಪ್ರಶ್ನೋತ್ತರ, ಅನಾಲಿಸಿಸ್ ಮಾಡೋದು ಬೇರೆ ಬೇರೆ ರೀತಿಯಲ್ಲಿ, ಜಾತಕವು ಕೂಡ ಅದರಲ್ಲಿ ಒಂದು. ಸೊ ಈ ಅನೇಕ ವಿಷಯಗಳನ್ನು ನಾವು ಏನು ಭಾರತದ ಸಂಸ್ಕೃತಿಯಲ್ಲಿ ಓದ್ತೀವಿ, ಕೇಳ್ತೀವಿ ಅಥವಾ ಧಾರ್ಮಿಕ ಆಚರಣೆಗಳಲ್ಲಿ ನೋಡ್ತೀವಿ, ಇವು ಜಾತಕಗಳಲ್ಲಿ ಬಂದಿವೆ. ಇವು ಜಾತಕದ ಭಗವಾನ್ ಬುದ್ಧರ ಹಿಂದಿನ ಬೋಧಿಸತ್ವರಾಗಿದ್ದಾಗ ಯಾವುದೋ ಒಂದು ಹುಟ್ಟಿನಲ್ಲಿ ಅವರು ಈ ರೀತಿ ಇದ್ದರು, ಈ ರೀತಿ ಇದ್ದರು, ಈ ರೀತಿ ಇದ್ದರು ಅಂತ. ಸೊ ಭಗವಾನ್ ಬುದ್ಧರು ಅದನ್ನು ಹೇಳಿಕೊಂಡು ಬರ್ತಾರೆ. ಸೊ ಆದ್ದರಿಂದ ಇದನ್ನು ನಾವು ಎರಡು ರೀತಿಯಿಂದ ನೋಡಬೇಕು. ಒಂದು, ಭಗವಾನ್ ಬುದ್ಧರು ಬೋಧಿಸತ್ವರಾಗಿದ್ದಾಗ ಹೇಳಿರ್ತಕ್ಕಂಥ ಘಟನೆ ಅಂತ. ಎರಡನೆಯದ್ದು, ಅದು ಭಾರತದ ಜನಜೀವನದಲ್ಲಿ, ಸಂಸ್ಕೃತಿಯಲ್ಲಿ, ನಮ್ಮ ಯೋಚನಾ ಕ್ರಮದಲ್ಲಿ ಅದು ಬೆಳೆದುಕೊಂಡು ನಡೆದುಕೊಂಡು ಬಂದಿದೆ. ಆದರೆ ಕಾಲಕ್ರಮೇಣ ಯಾವ ರೀತಿ ಯಾವುದು ಶಾಶ್ವತ ಅಲ್ಲವೋ ಅದೇ ರೀತಿ ಅದು ಕೂಡ ಶಾಶ್ವತ ಅಲ್ಲ. ಅದ್ರ ಜೊತೆ ಏನೇನೋ ಅದು ಇದು ಎಲ್ಲ. ಇವಾಗ ನೀವು ಇವತ್ತೊಂದು ಏನೋ ಒಂದು ಕತೆ ಹೇಳಿ, ಅದೇ ಹತ್ತು ವರ್ಷದ ನಂತರ ಇನ್ನೊಬ್ರು ಯಾರೋ ಹೇಳೋದಕ್ಕೆ ಹೇಳಿ ಅದೊಂದು ಬೇರೆ ರೂಪ ಪಡೆದಿರುತ್ತೆ. ಇನ್ನು ಇಪ್ಪತ್ತು ವರ್ಷದ ನಂತರ ಇನ್ನೂ ಸ್ವಲ್ಪ ಬೇರೆ ರೂಪ, ಈ ರೂಪಾಂತರಗೊಳ್ತಾ ಹೋಗ್ತಾ ಇರುತ್ತೆ. ಆದರೆ ಕೆಲವೊಂದು ಅಂಶಗಳು ಅವು ಮುಂದುವರಿತಾ ಇರ್ತವೆ. ಸೊ ಆ ರೀತಿ ನಾವು ಸ್ಪಷ್ಟವಾಗಿ ಅರ್ಥ ಮಾಡಿ ತಿಳಿದುಕೊಂಡಾಗ, ಸೊ ಇದು ಭಾರತದ ಸಂಸ್ಕೃತಿ, ಭಗವಾನ್ ಬುದ್ಧರ ಒಂದು ಏನು ಬೋಧಿಸತ್ವರಾಗಿದ್ದು ದೀಪಂಕರ ಭಗವಾನರ ಕಾಲದಲ್ಲಿ, ಅದನ್ನೆಲ್ಲ ನೋಡಿದಾಗ ಇದು ನಾವು ಕಲ್ಪಕಲ್ಪಗಳ ಲೆಕ್ಕದಲ್ಲಿ ಹಾಕಿಕೊಂಡು ನೋಡಬೇಕಾಗತ್ತೆ. ಸೊ ಆವಾಗ ಅನೇಕ ವಿಚಾರಗಳು ನಾವು ಬೇರೆ ಬೇರೆ ಶಾಸ್ತ್ರಗಳಲ್ಲಿ ಕಂಡುಬರುತ್ತೆ, ಬೇರೆ ಬೇರೆ ಸಾಧನೆಗಳಲ್ಲಿ ಕಂಡುಬರುತ್ತೆ. ಸೊ ಆದ್ದರಿಂದ ಓ ಇದು ಇದೇ ಥರ ಇದೆಯಲ್ಲ, ಸಿಮಿಲರ್ ಇದೆಯಲ್ಲ ಅಂತಲೂ ಕಂಡುಬರುತ್ತೆ, ಬೇರೆ ಬೇರೆ ಥರನೂ ಕಂಡುಬರುತ್ತೆ, ಒಂದೇ ಥರನೂ ಕಂಡುಬರುತ್ತೆ.
ದೂರದರ್ಶನದ ಸಮೀಪ ವೀಕ್ಷಕರೇ ನಮಸ್ಕಾರ. ಆರೋಗ್ಯ ಭಾಗ್ಯ ಕಾರ್ಯಕ್ರಮದಲ್ಲಿ ಇವತ್ತು ನಾನು ನಿಮ್ಮ ಜೊತೆ ಹಂಚ್ಕೊಳ್ತಕ್ಕಂತಹ ಸಂಗತಿ ಪೈಲ್ಸ್, ಅರ್ಶಸ್ ಅಂತ ಇದನ್ನು ಸಂಸ್ಕೃತದಲ್ಲಿ ಕರಿತೀವಿ. ಅರಿವತ್ತರ್ಷಃ, ಶತ್ರುವಿನ ರೀತಿಯಲ್ಲಿ ತೊಂದರೆ ಕೊಡ್ತಾರೆ. ಎಷ್ಟೋ ಸಂದರ್ಭದಲ್ಲಿ ಬಳಲ್ತಕ್ಕಂತಹ ಪೇಷಂಟ್ಸು, ಆರೋಗ್ಯ ಸಾಧಕರು ಹೇಳ್ತಕ್ಕಂಥ ಮಾತು ಏನು ಗೊತ್ತಾ? ವೈದ್ಯರೇ, ಈ ಸಮಸ್ಯೆ ನಮಗೆ ಬಂದಿದೆ, ಶತ್ರು ಕೂಡ ಇದು ಬರೋದು ಬೇಡ, ನನಗೂ ಈ ಸಮಸ್ಯೆಯಿಂದ ಒಂದು ಮುಕ್ತಿ ಕೊಡಿಸಿ, ನನಗೆ ಆಗದಿದ್ದವರು ಕೂಡ ಈ ಪ್ರಾಬ್ಲಮ್ ಬರೋದು ಬೇಡ, ಅಷ್ಟು ನನಗೆ ಹಿಂಸೆ, ಕೂತ್ಕೊಳ್ಳೋಕ್ಕಾಗಲ್ಲ, ನಾಲ್ಕಾರು ಜನಕ್ಕೆ ಹೇಳ್ಕೊಳಕ್ಕಾಗಲ್ಲ, ಅದರಲ್ಲೂ ಹೆಣ್ಮಕ್ಳು ಯಾರಿಗೂ ಹೇಳಲ್ಲ, ಅದು ದೊಡ್ಡದಾಗಿ ದೊಡ್ಡದಾಗಿ ವ್ರಣ ಆಗಿ ರಕ್ತಸ್ರಾವ ಆಗಿ ಕೀವು ಬಂದು ದುರ್ಗಂಧ ಬಂದು ಒಂದಕ್ಕೆ ಹತ್ತು ಸಮಸ್ಯೆ ದುಪ್ಪಟ್ಟಾಗದ ಮೇಲೆ ಒಂದು ಮ್ಯಾಜಿಕಲ್ ರೆಮಿಡಿಯನ್ನು ಹುಡುಕಿ ತ್ವರಿತವಾದಂತಹ ನಿವಾರಣೆ ಕೊಟ್ಟು ಸರಿ ಮಾಡ್ಕೊಬಿಡ್ಬೇಕು. ನಾಳೆ ಸರಿ ಹೋಗುತ್ತಾ? ಹೋಗಲಿ, ಐದು ಆರು ದಿವಸದಲ್ಲಿ ಸರಿ ಹೋಗುತ್ತಾ? ಇದೇ ಪ್ರಶ್ನೆಯನ್ನು ಶ್ರೀ ಸಾಮಾನ್ಯ ಚಿಕಿತ್ಸಾಲಯದಲ್ಲಿ ಕೇಳ್ತಾರೆ. ಮೊಟ್ಟ ಮೊದಲ ಆಶ್ವಾಸನೆ ಕೊಡ್ತಕ್ಕಂಥದ್ದು ಆಯುರ್ವೇದಿಯ ಪದ್ಧತಿಯಲ್ಲಿ ನಾವು ಚಿಕಿತ್ಸೆಯನ್ನು ಮಾಡಿದಾಗ ಖಂಡಿತವಾಗಲೂ ಶಸ್ತ್ರ ಚಿಕಿತ್ಸೆ ರಹಿತವಾಗಿ ದೀರ್ಘಕಾಲೀನವಾದಂತಹ ಯಶಸ್ಸನ್ನು ಕೊಡ್ತಕ್ಕಂಥ ಒಂದು ಪ್ರಾಮಾಣಿಕ ಪ್ರಯತ್ನ ಆಯುರ್ವೇದದಲ್ಲಿ ಮಾಡ್ಬೋದು. ಯಾವುದೇ ಭಯ ಆತಂಕ ಒಬ್ಬ ಶ್ರೀಸಾಮಾನ್ಯ ಪಡ್ತಕ್ಕಂಥದ್ದು ಇಲ್ಲ. ಇಂಜೆಷನ್ನು, ಅಸಿಮಿಲೇಷನ್ನು, ಡೈಜೆಷನ್ನು, ಎಲಿಮಿನೇಷನ್ನು ಇದು ಒಂದು ಜೀರ್ಣ ಪ್ರಕ್ರಿಯೆಯ ಒಂದು ಸರಪಳಿ. ಇದರಲ್ಲಿ ಯಾವುದೇ ಒಂದು ಕೆಟ್ಟರೂ ಕೂಡ ನಮಗೆ ಅದು ಪೈಲ್ಸ್ ಆಗಿ ಪರಿವರ್ತನೆ ಹೋಗ್ತಕ್ಕಂಥದ್ದು ಸರ್ವೇ ಸಾಮಾನ್ಯವಾಗಿ ನೋಡ್ತೀವಿ. ಪೈಲ್ಸ್ ಆಗಿದೆ ಅಂದಾಗ ನಾವು ರಿವರ್ಸ್ ಇಂಜಿನಿಯರಿಂಗ್ನ ಮಾಡ್ತಕ್ಕಂಥದ್ದು ಬಹುಮುಖ್ಯ. ಇದನ್ನು ಗಮನದಲ್ಲಿಟ್ಕೊಳ್ಳಿ. ಪೈಲ್ಸ್ ಆದವನಿಗೆ ಪೈಲ್ಸಿಗೆ ಮಾತ್ರ ಟ್ರೀಟ್ಮೆಂಟ್ ಕೊಡೋದಲ್ಲ, ಅವರಿಗೆ ಆಹಾರದಲ್ಲಿ, ವಿಹಾರದಲ್ಲಿ, ವಿಚಾರದಲ್ಲಿ ಆ ಎಲ್ಲವನ್ನೂ ನಾವು ಗಮನವನ್ನು ಹರಿಸಿ ತದನಂತರ ಔಷಧಿಯನ್ನು ಹಾಕ್ತಕ್ಕಂಥ ಒಂದು ಪ್ರಯತ್ನ ಪ್ರಯೋಗಕ್ಕೆ ನಾವು ಕೈ ಹಾಕಬೇಕಾಗತ್ತೆ. ಸರಳ ಮನೆಮದ್ದು ಏನು? ಬೆಣ್ಣೆಯನ್ನು ತಗೊಳ್ಳಿ, ಸ್ವಲ್ಪ ಪಚ್ಚಕರ್ಪೂರವನ್ನು ತಗೊಳ್ಳಿ, ಸ್ವಲ್ಪ ಅರಿಶಿನವನ್ನು ಮಿಕ್ಸ್ ಮಾಡ್ಕೊಳ್ಳಿ, ಸ್ವಲ್ಪ ಬೇವಿನ ಎಣ್ಣೆ. ಸರಳವಾದಂಥ ದ್ರವ್ಯಗಳು. ಬೇವಿನ ಎಣ್ಣೆ ನಮಗೇನು ಸಿಗದೇ ಇಲ್ಲ, ಪಚ್ಚಕರ್ಪೂರ ಗೊತ್ತಿಲ್ಲದೆ ಇರ್ತಕ್ಕಂಥದ್ದಲ್ಲ, ಅರಿಶಿನ ಏನು ಕಷ್ಟ ಸಾಧ್ಯವಂಥದ್ದಲ್ಲ, ಬೆಣ್ಣೆ ಎಲ್ಲವೂ ಫೈನ್ ಮಿಕ್ಸ್ ಮಾಡಿಕೊಂಡು ಒಂದು ಪುಟ್ಟ ಗ್ಲೌಸನ್ನು ಕೈ ಮೇಲೆ ಹಾಕ್ಕೊಂಡು ಉಗುರನ್ನು ಕಟ್ ಮಾಡಿರಬೇಕು. ಮೋಷನ್ ಹೋಗ್ತಕ್ಕಂತಹ ಜಾಗದಲ್ಲಿ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಇದನ್ನು ಅಪ್ಲೈ ಮಾಡ್ಕೊಳ್ಬೇಕು ಒಂದು. ಎರಡನೇದು, ರಾತ್ರಿ ಮಲಗುವಾಗ ಇನ್ನೂರೈವತ್ತು ಎಮ್ ಎಲ್ ಸುಕೋಷ್ಣವಾದಂತಹ ನೀರು ಅಂತ ಹೇಳ್ತೀನಿ, ಒಂದು ಅರ್ಧ ಚಮಚ ತುಪ್ಪವನ್ನು ಹಾಕಿಕೊಂಡು, ಕೊಲೆಸ್ಟ್ರಾಲ್ ಬಂದ್ಬಿಡಲ್ವಾ ವೈದ್ಯರೇ ತುಪ್ಪವನ್ನು ಹಾಕ್ಕೊಂಡ್ರೆ? ಖಂಡಿತ ಬರುವುದಿಲ್ಲ. ಸುಮಾರು ಐದರಿಂದ ಎಂಟು ಎಮ್ ಎಲ್ ತುಪ್ಪವನ್ನು ಒಂದು ಅರ್ಧ ಲೋಟ ಸುಡು ಬಿಸಿ ನೀರಿಗೆ ಹಾಕಿ, ಎರಡು ಡೆನ್ಸಿಟಿ ಬೇರೆ ಆಗಿರೋದ್ರಿಂದ ಚೆನ್ನಾಗಿ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಅದನ್ನು ಕಲಕಿ ಗುಟುಕು ಗುಟುಕಾಗಿ ಸ್ವಲ್ಪ ಸ್ವಲ್ಪ ಸೇವನೆ ಮಾಡ್ತಕ್ಕಂಥದ್ದು ಬಹು ದೊಡ್ಡ ರೆಮಿಡಿ. ಇವತ್ತಿನ ಹಂತಕ್ಕೆ ಇನ್ನೊಂದು ಒಳ್ಳೆ ದ್ರವ್ಯವನ್ನು ಚಿಕಿತ್ಸಾತ್ಮಕ ರೂಪದಲ್ಲಿ ಬಳಸ್ಕೊಳ್ಳ ಅಂತ ಹೇಳಿದರೆ ಸುವರ್ಣಗಡ್ಡೆ. ಸುವರ್ಣಗಡ್ಡೆಯನ್ನು ಚೆನ್ನಾಗಿ ತುರಿದು ನೆರಳಿನಲ್ಲಿ ಒಣಗಿಸಿ ರಾತ್ರಿ ಮಲಗುವ ಮುಂಚೆ ಅರ್ಧ ಚಮಚ ಬೆಣ್ಣೆ, ಎರಡು ಚಿಟಿಕೆ ಎಳ್ಳು, ಒಂದು ಚಮಚ ಸುವರ್ಣಗಡ್ಡೆಯ ತುರಿದ ಪುಡಿ. ಮತ್ತೊಮ್ಮೆ ಹೇಳ್ತೇನೆ, ಸುವರ್ಣಗಡ್ಡೆಯ ತುರಿದ ಪುಡಿ, ಎಳ್ಳು, ಬೆಣ್ಣೆ, ಇದನ್ನು ಸಮ್ಮಿಶ್ರಿತವಾದಂತಹ ರೂಪದಲ್ಲಿ joint mixture of all three, ಇದನ್ನು ರಾತ್ರಿ ಮಲಗುವ ಮುನ್ನ ಸೇವನೆ ಮಾಡ್ತಕ್ಕಂಥದ್ದು ಅತ್ಯಂತ ಸರಳ ಸುವಿಧ ಉಪಾಯ, ತಾವು ಮಾಡಲೇಬೇಕಾದದ್ದು. ಯಾವುದೇ ಆತಂಕ ಚಿಂತೆ ಬೇಡವೇ ಬೇಡ.
ದಿನಪೂರ್ತಿ ಸುಮಾರು ಮೂರರಿಂದ ನಾಲ್ಕು ಲೀಟರ್ ನೀರು ಕುಡಿದ್ರೆ ಮೋಷನ್ನು ಅತ್ಯಂತ ಗಟ್ಟಿಯಾಗಿರ್ತಕ್ಕಂಥ ಮಲಪ್ರವೃತ್ತಿ ಇರ್ತಕ್ಕಂಥ ಜನಕ್ಕೆ ಅದು ತುಂಬ ಮೃದುವಾಗಿ ಸಾಫ್ಟಾಗಿ ಹೊರಗೆ ಎವ್ಯಾಕ್ಯುಯೇಟ್ ಆಗ್ತಕ್ಕಂಥ ಸಾಧ್ಯತೆಗಳಿರೋದ್ರಿಂದ ಯಾವುದೇ ಭಯವಿಲ್ಲದೆ ಈ ಮನೆ ಮದ್ದುಗಳನ್ನು ಧೈರ್ಯವಾಗಿ ಪ್ರತಿಯೊಬ್ಬ ಅರ್ಷಸ್ ಅರ್ಥಾತ್ ಪೈಲ್ಸ್ನಿಂದ ಬಳಲ್ತಕ್ಕಂಥ ಒಬ್ಬ ವ್ಯಕ್ತಿ ಇದನ್ನು ಬಳಸೋದ್ರಿಂದ ತನ್ನ ಸಮಸ್ಯೆ ಉತ್ತಮೀಕರಣವಾಗ್ತಕ್ಕಂಥ ಹಂತದಲ್ಲಿ ದಾರಿ ಎಡೆ ಮಾಡಿಕೊಡುತ್ತೆ. ಇವತ್ತೇ ಪೈಲ್ಸ್ ಇದ್ದಲ್ಲಿ ಈ ಪ್ರಯತ್ನ ಪ್ರಯೋಗ ಮಾಡಿ ಅದರ ಫಲವನ್ನು ಪಡೀರಿ ಅಂತ ನಾನು ಹೇಳ್ತೀನಿ. ಇನ್ನು ಅನೇಕ ಸಮಸ್ಯೆಗಳು, ಅನೇಕ ಪರಿಹಾರಗಳು. ವಾಪಸ್ ಬರ್ತೀನಿ, ಕಾಯ್ತಾ ಇರಿ. ನಮಸ್ಕಾರ.